Hi guys, welcome back to my new vlog. ನೀವೇನಾದರೂ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಒಂದು ಕಾಮೆಂಟ್ ಹಾಕ್ರಿ. ಸೊ ಇವತ್ತು ನಾನು ಬಂದಿರೋಂಥ ಜಾಗ ಬಳ್ಳಾರಿಯಲ್ಲಿರೋ ಬಳ್ಳಾರಿ ಫೋರ್ಟಿಗೆ ಬಂದೀನಿ. ಶೇರ್ ಮಾಡಿರಿ, ಬರ್ರಿ. ನಾವು ಇವಾಗ ಕೋಟೆ ಹತ್ತಕೊಂತೀವಿ, ಹೋಗೋಣ. ಇಲ್ಲಿ ನೋಡ್ರಿ, ಈ ಕೋಟೆ ಹತ್ತುವಂಥ ಪ್ರತಿ ದಾರಿ ದಾರಿ ಒಳಗೂ ಈ ರೀತಿಯಾದ ಲೈಟ್ ಹಾಕ್ಯಾರ. ಲೈಟ್ ಯಾಕೆ ಹಾಕ್ಯಾರ ಅಂದ್ರೆ ರಾತ್ರಿ ಹೊತ್ತು ಈ ಕೋಟೆ ಕತ್ಲ ಕಾಣಿಸ್ತೈತಲ್ಲ, ಸೊ ಒಂದು ಕಲರ್ಫುಲ್ ಕಾಣಲಿ ಅಂತಂದು ಲೈಟ್ ಹಾಕಿ. ಸೊ ಇಲ್ಲಿ ಸೈನಿಕರು ಕೂತ್ಕೊಂತಿದ್ರು. ಇಲ್ಲಿ ನೋಡ್ಬಿಟ್ಟು ಈ ಕಡೆಯಿಂದ ಪಿರಂಗಿ ಮದ್ದುಗಳನ್ನ ದಾಳಿಗೆ ಬರ್ತಿರೋಂಥ ವೈರಿ ಪಡೆಗಳ ಮೇಲೆ ಸಿಡಿಸ್ತಾ ಇದ್ರು. ಅವಾಗ ಈ ಕೋಟೆಗಳು ದೀಪಗಳಿಂದ ಬೆಳಗ್ತಾ ಇದ್ವು, ಈಗ ಎಲೆಕ್ಟ್ರಿಕ್ ಲೈಟಿಂದ ಬೆಳಗ್ತೈತಿ. ಕಾಲ ಬದಲಾದಂಗ ಟೆಕ್ನಾಲಜಿನ ಬದಲಾಗ್ತೈತಿ. ಸೊ ಬರ್ರಿ ಮೇಲತ್ತನು. ಇಲ್ಲಿ ಕಾಣ್ತಾ ಇದ್ದಿಲ್ಲ ಈ ಒಂದು ಮೆಟ್ಟಿಲುಗಳನ್ನ ಮೊದಲೆಲ್ಲ ಸುಣ್ಣದ ಕಲ್ಲು ಗಚ್ಚನ್ನ ಬಳಸಿ ಕಟ್ತಾ ಇದ್ರು, ಆದ್ರೆ ಇವಾಗ ಸಿಮೆಂಟನ್ನ ಬಳಸಿ ಕಟ್ಟಿದ್ದಾರೆ. ಹೌದು, ಯಾಕೆ ಏನಿಲ್ಲ ಗಾಯ್ಸ್, ನಾನು ವಿಡಿಯೋ ಮಾಡ್ತಿರ್ಬೇಕಾದ್ರೆ ಅವ್ರು ನಮ್ಮನೆ ವಿಡಿಯೋ ಮಾಡ್ಕೊಂಡಿದ್ದಾರೆ ಅಂತ ಅನ್ಕೊಂಡು ಕೇಳಿದ್ರು. ಸೊ ಆ ಥರ ಏನಿಲ್ಲ, ನಾನು ಬಂದಿರೋದು ಕೋಟೆ ವಿಡಿಯೋ ಮಾಡೋಕೆ, ಅವ್ರನ್ನ ವಿಡಿಯೋ ಮಾಡೋಕ್ಕಲ್ಲ. So that's all. So ಇಲ್ಲಿ ತಿನ್ನಕ ಉಣ್ಣಕ ಏನಿಲ್ಲ, ನೀವು ಬರ್ತಾನೆ ಎಲ್ಲ ತಯಾರು ಮಾಡ್ಕೊಂಬರ್ಬೋದು, ನೀರು ಊಟ ಗೀಟ ಎಲ್ಲ. ಮತ್ತು ಇಲ್ಲಿ ನಿಯರೆಸ್ಟ್ ಯಾವುದೋ ಅಂಗಡಿ ಕೂಡ ಇಲ್ಲ, ಮ್ಯಾಗ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಇಲ್ಲ. ಬಂದ್ರೆ ಕತೆ ಮುಗಿದೋಯ್ತು. ಸೊ ಇಲ್ಲಿ ತೋರಿಸ್ತೀನಿ ನೋಡ್ರಿ ಹೆಂಗೆ ಕಾಣ್ತೈತೆ ನಮ್ಮ ಬಳ್ಳಾರಿ, ಮಸ್ತ್ ಐತಿ. ಅಲ್ಲೈತಲ್ರಿ ಅದು Ballari fort. ಸೊ ನಿಮ್ಗೆ ಇಲ್ಲಿ ಇನ್ನೊಂದು ತೋರಿಸ್ತೀನಿ, ಇಲ್ಲಿ ಹೆಂಗೆ ಕಾಣಿಸ್ತೈತಲ್ರಿ ಇದು Ballari railway station. So Ballari railway ಸ್ಟೇಷನಿಂದ ಇದೇನು ದೂರ ಆಗಲ್ಲ, ಒಂದು ಒಂದು ಕಿಲೋಮೀಟ್ರ್ ಆಗ್ಬೋದಷ್ಟೇ, ನಡ್ಕೊಂಡು ಕೂಡ ಬರ್ಬೋದು. ಕೋಟೆಯ ಮೇಲೆ ಹೋಗೋಣ. ಕೋಟೆ ಇನ್ನೂ ಸಿಕ್ಕಾಪಟ್ಟೆ ಮೇಲೆ ಐತ್ರಿ. ಇಲ್ಲಂದ್ರೆ ಸುಮಾರು ಒಂದು ಐದುನೂರಿಂದ ಆರುನೂರು ಮೆಟ್ಲುಗಳಿರ್ಬೋದು. ಸೊ ಇದನ್ನೆಲ್ಲ ಹತ್ಕೊಂಡು ಮೇಲೆ ಹೋಗ್ಬೇಕು. ಮೇಲೆ ಹೋಗ್ಬೇಕಂದ್ರೆ ನೀರೆಲ್ಲ ಇಳಿದು ಹೋಗ್ತೈತಿ. ಸೊ ಬರ್ರಿ, ಆದ್ರೂ ಪರವಾಗಿಲ್ಲ, ನೀರು ಇಳಿದ್ರೂ ಪರವಾಗಿಲ್ಲ, ನಿಮ್ಗೆ ಈ ಕೋಟೆ ತೋರಿಸೇ ತೋರಿಸ್ತೀನಂತ. So let's go.
ಇನ್ನೊಂದೇನಂದ್ರೆ ಇಲ್ಲಿ ರೀಸೆಂಟಾಗಿ ಇದನ್ನು ಬಂದ್ ಮಾಡಿದ್ರು. ಇಲ್ಲಿ ಕರಡಿಗಳ ಹಾವಳಿ ಜಾಸ್ತಿ ಐತೆ ಅಂತಂದ. ಸೊ ಇದನ್ನ ಬಂದ್ ಮಾಡಿದ್ರು. ಇವಾಗ ಅದು ಯಾವುದೇ ಪ್ರಾಬ್ಲಮ್ ಇಲ್ಲ, ಹಂಗಾಗಿ ಓಪನ್ ಮಾಡಿದ್ದಾರೆ. ಸೊ ಬನ್ನಿ ಮೇಲೆ ಹೋಗೋಣ. ಮೇಲಿರುವಂಥ ಕೋಟೆ ಹೆಂಗೈತೆ ಅಂತಂದ ತೋರಿಸ್ತೇನಂತೆ. ಮತ್ತು ಈ ಕೋಟೆಯನ್ನು ಯಾರು ಕಟ್ಟಿದ್ರು, ಯಾವಾಗ ಕಟ್ಟಿದ್ರು, ಯಾತಕ್ಕಾಗಿ ಕಟ್ಟಿದ್ರು, ಈ ಕೋಟೆಯನ್ನು ಯಾರ್ಯಾರೆಲ್ಲ ಆಳ್ವಿಕೆ ಮಾಡಿದ್ರು, ಪ್ರತಿಯೊಂದು ಪಿನ್ ಟು ಪಿನ್ ಎಲ್ಲಾನು ವಿಷಯ ಅಂತ ಬಿಚ್ಚಿಡುವಂಥ ಕೆಲಸ ಮಾಡ್ತೀನಂತೆ. ಸೊ ಲೈಕು ಶೇರು ಕಾಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಸೊ ಗೈಸ್, ನಾನಿವಾಗ ಬಂದೀನಿ ಬಳ್ಳಾರಿ ಕೋಟೆಯ ಮಹಾದ್ವಾರದ ಹತ್ರ. ಸೊ ಆ ಮಹಾದ್ವಾರನ ತೋರಿಸ್ತೀನಿ ನೋಡ್ರಿ. ಏನು ಗುರು ಇಷ್ಟು ದೊಡ್ಡದಾಗೈತೆ, ಮೊಬೈಲ್ ಸ್ಕ್ರೀನ್ಗೇನೆ ಕವರ್ ಆಗ್ತಿಲ್ಲ. ಸೊ ಸ್ವಲ್ಪ ಹಿಂದೆ ಹೋಗಿ ತೋರಿಸ್ತೀನಂತ ಬರ್ರಿ. ಗುರು ಇಲ್ಲಿ ನೋಡಿ ಹೆಂಗೈತೆ ಬಳ್ಳಾರಿ ಅಂತ. Wow, next level. ಅದಕ್ಕೆ ಅನ್ಸುತ್ತೆ ರಾಜರು ಮಹಾರಾಜರು ಇಷ್ಟು ದೂರದಲ್ಲಿ ಇಷ್ಟು ಎತ್ತರದಲ್ಲಿ ಒಂದು ಕೋಟೆಗಳನ್ನ ಕಟ್ಟೋದು. ವೈರಿಗಳು ಯಾರಾದರೂ ಯುದ್ಧಕ್ಕೆ ಅಂತ ಬಂದರೆ ಎಲ್ಲಾನು ಕಾಣುತ್ತೆ. So I will show you the fort of Ballari. ಇದು ದೊಡ್ಡ ದ್ವಾರ. ಸೊ ಬನ್ನಿ, ಇವಾಗ ಬಳ್ಳಾರಿ ಕೋಟೆಯ ಮಹಾದ್ವಾರವನ್ನು ನೋಡಿದ್ರಲ್ಲ, ಸೊ ಅದ್ರದ್ದು ಮುಂದಿನ ಪಾರ್ಟ್ ಮುಂದೆ ಹೆಂಗೈತೆ ಕೋಟೆ ಅಂತ ನೋಡೋಣಂತ. ಸೊ ಗೈಸ್, ಪ್ರತಿಯೊಂದು ಕಲ್ಲಿನ ಕೋಟೆ ದ್ವಾರದಾಗ ಒಂದು ಕಾಮನ್ ಆಗಿ ನೋಡೇ ನೋಡ್ತೀವಿ ನಾವು. ಏನಂದ್ರೆ, ಸೊ ಇಲ್ಲಿ ಕಾಣಿಸ್ತೈತಲ್ಲ, ನಾನು ಆವಾಗಲೇ ಹೇಳಿದ್ನಲ್ಲ, ಇಲ್ಲಿ ಇರುವಂತ ಕೋಟೆಯ ಅಲ್ಲಿ ರಂಧ್ರಕ್ಕೆ ಬಾಗಿಲನ್ನು ಹಾಕ್ತಾ ಇದ್ರು ಅಂತಂದ. ಸೊ ಇಲ್ಲಿ ಕಾಣಿಸ್ತಾ ಇದೆಲ್ಲ, ಇದೇ ನೋಡಿ ಕೋಟೆಯ ಬಾಗಿಲು. ಇದೇ ಬಾಗಿಲಕ್ಕೆ ಅಲ್ಲಿ ಕಾಣ್ತಿರುವಂತ ರಂಧ್ರದ ಮೂಲಕ ಇಲ್ಲಿ ಇದೆಲ್ಲ ಒಂದು ಗ್ಯಾಪ್. ಸೊ ಅಲ್ಲಿ ಒಂದು ಕಬ್ಬಿಣದ ಸಲಾಕೆಯನ್ನು ಸಿಕ್ಕಿಸಿ ವೈರಿಗಳು ಬರದಂತೆ ಈ ಒನ್ ಈ ಬಾಗಿಲನ್ನ ಭದ್ರಪಡಿಸಿ ತಮ್ಮ ರಕ್ಷಣೆಯನ್ನ ಮಾಡ್ಕೊಳ್ತಾ ಇದ್ರು. ಸೊ ಬರ್ರಿ, ಇದೆಲ್ಲ ತಿಳ್ಕೊಂಡ್ರಲ್ಲ, ಮುಂದೆ ಹೋಗೋಣಂತೆ. ಸೊ ಇದೆಲ್ಲ ನಿಮಗೆ ಕಾಣಿಸ್ತಾ ಇರ್ಬೋದು, ಸೈನಿಕರು ರಹಸ್ಯವಾಗಿ ಹೋಗುತ್ತಿದ್ದಂತ ದಾರಿ. ಇದೇನು ಗುರು ಹಗ್ಗ ಹಾಕವ್ರೆ ಒಳಗಡೆ? ಗೈಸ್, ಇದ್ರ ಒಳಗಡೆ ರಹಸ್ಯವಾದ ದಾರಿ ಇದೆ. ನನಗಂತೂ ಸಿಕ್ಕಾಪಟ್ಟೆ ಹೆದರಿಕೆ ಆಗ್ತಾ ಇದೆ ಒಳಗಡೆ ಹೋಗಕ್ಕೆ. ಸೊ ಗೈಸ್, ಕಾಣ್ತಾ ಇರ್ಬೋದು, ಒಬ್ಬನೇ ಇದ್ರ ಜೊತೆಲಿ ಯಾರು ಇಲ್ಲ. ನಾನಂತೂ ಒಳಗಡೆ ಹೋಗಲ್ಲ.
ಸೊ ಇಲ್ಲಿಂದಾನೇ ಹೋಗ್ಬೇಕು ಒಳಗಡೆ ಹೋಗ್ಬೇಕಂದ್ರೆ. ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ, ಅಲ್ಲಿಂದ ನಾನು ತೋರಿಸಿದ್ನಲ್ಲ ನಿಮಗೆ ಆಚೆಯಿಂದ ಮೇನ್ ದಾರಿ, ಇಲ್ಲಿ ಒಳಗಡೆ ಬಂದು ಇಲ್ಲ ಮೇಲೆ ನಿಂತ್ಕೊಂಡು ಸೈನಿಕರು ಇಲ್ಲೇ ಮೇಲೆ ನಿಂತ್ಕೊತಾ ಇದ್ರು ಅಥವಾ ರಾಜರು ನಿಂತ್ಕೊತಾ ಇದ್ರು. ಸೊ ಮೇಲೆ ಹೋಗೋಕ್ಕೆ ಮತ್ತೊಂದು ದಾರಿ ಇದೆ ಅನ್ಸುತ್ತೆ. ಸೊ ನೋಡೋಣ ಏನಿದೆ ಅಂತ. ಶಿವನೇ ಶಿವನೇ ಗಾಯ್ಸ್, ಅಂತೂ ರಹಸ್ಯವಾದ ಒಂದು ದಾರಿ ನೋಡಿಕೊಂಡು ಬಂದೇ ಬಿಟ್ಟೆ ಬಂದೇ ಬಿಟ್ಟೆ. ವಾ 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 ವಾ, ಓ ಮೈ ಗಾಡ್. ಇವಾಗ ನಾನು ಕೋಟೆ ಮೇಲ್ಗಡೆ ಹತ್ಬಿಟ್ಟಿದ್ದೀನಿ. ನಾನು ಫುಲ್ ಭಯ ಬಿದ್ಕೊಂಡ್ಬಿಟ್ಟಿದ್ದೆ ಗುರು ಇಲ್ಲಿ ಬರೋಕೆ, ಏನಿದೋ ಏನಿಲ್ಲ ಅಂತಂದ. ಅಂದರೆ ಜೊತೆಲಿ ಯಾರೂ ಇಲ್ವಲ್ಲ, ಒಬ್ಬನೇ ಬಂದಿದ್ದೀನಿ. ಸೊ ಮುಂದೆಯಿಂದ ತೋರಿಸ್ತೀನಿ ಬನ್ನಿ ಹೇಗಿದೆ ಕೋಟೆ ಅಂತ. ಸೊ ಸೈನಿಕರು ಆವಾಗ ಇಲ್ಲೇ ಮೇಲಿಂದನೇ ಹತ್ಕೊಂಡು ಹೋಗ್ತಾ ಇದ್ರು. ಸೊ ನಾನು ಇನ್ನೊಂದ್ಸಲ ನಿಮ್ಗೆ ಆ ಕಡೆಯಿಂದ ಬಂದು ತೋರಿಸ್ತೀನಂತೆ. ಸೊ ನಾ ಇವಾಗ ಹೋಗ್ತಿರೋ ಜಾಗ ಮುಂದೆ ಅಲ್ಲಿ ಕಾಣಿಸ್ತಿದೆಯಲ್ಲ, ಸೊ ಆ ಒಂದು ಕೊತ್ತಲನ್ನ ಏಕೆ ನಿರ್ಮಾಣ ಮಾಡ್ತಾರೆ, ಅದರ ಪಾತ್ರ ಏನು ಅನ್ನೋದನ್ನ, ಅದ್ರದ್ದು ಇತಿಹಾಸನ ಬೇಡ, ನಾನು ಇವಾಗ ಮುಂದೆ ಹೇಳ್ತೀನಂತೆ. ಸೊ ಇದನ್ನೆಲ್ಲ ನೋಡಿದ್ರಲ್ಲ, ಬನ್ನಿ ಇವಾಗ ಕೆಳಗಡೆ ಕೋಟೆಗೆ ಹೋಗೋಣ. ನೀವೇನಾದರೂ ಭೇಟಿ ಕೊಡ್ಬೇಕಂತ ಅನ್ಕೊಂಡಿದ್ರ morning or evening best time. So ನೀವೇನಾದ್ರೂ ಬಿಸಿಲಾಗಿ ಬಂದ್ರೆ ಇಲ್ಲಿ ಜಾಸ್ತಿ ಕಲ್ಲು ಬಂಡೆ ಇರೋದ್ರಿಂದ ಬಿಸಿಲು ಜಾಸ್ತಿ ಆಗುತ್ತೆ, ಅದರಲ್ಲಿ ತುಂಬ ಎತ್ತರ ಇರೋದ್ರಿಂದ ಬಿಸಿಲಂತೂ ಸಿಕ್ಕಾಪಟ್ಟೆ ಇರುತ್ತೆ. ಸೊ ನೀವು ಇಲ್ಲಿ ಈ ಕಡೆಯಿಂದ ನೋಡ್ಬೋದು ಬಳ್ಳಾರಿ ಹೇಗೆ ಕಾಣ್ತಾ ಇದೆ ಅಂತಂದ. ಸೊ ನೆಕ್ಸ್ಟ್ ಲೆವೆಲ್ ಆಗಿದೆ. ಸೊ ಬಂದು ನೋಡ್ಕೊಂಡು ಹೋಗಿ. ಸ್ನೇಹಿತರೆ, ನಾನು ಈ ಬಳ್ಳಾರಿ ಕೋಟೆಯ ಮತ್ತೊಂದು ಹಿಡನ್ ಸೀಕ್ರೆಟನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಇಲ್ಲಿ ನೋಡಿ. ಸೊ ಈ ರೀತಿಯಾಗಿ ನೋಡ್ರಿ, ಮೇಲ್ಗಡೆ ಒಬ್ಬ ಸೈನಿಕರು, ಕೆಳಗಡೆ ಒಬ್ಬ ಸೈನಿಕರು, ಪ್ರತಿ ಒಂದು ದ್ವಾರದಲ್ಲೂ ಈ ರೀತಿಯಾಗಿ ವೀಕ್ಷಣಾ ಗೋಪುರವನ್ನು ನಿರ್ಮಾಣ ಮಾಡ್ಕೊಂಡಿದ್ರು. ಇದರ ಮೂಲಕ ವೈರಿಗಳನ್ನು ನೋಡಿಕೊಂಡು, ಸೊ ಈ ಕಡೆಯಿಂದನೂ ಕೂಡ ವೈರಿಗಳನ್ನು ನೋಡಿಕೊಂಡು ರಾಜನಿಗೆ ಹಾಗೂ ಮಂತ್ರಿಗೆ ತಮ್ಮ ಸಂದೇಶಗಳನ್ನು ರವಾನೆ ಮಾಡ್ತಾಯಿದ್ರು. ಸೊ ನೋಡ್ಬೋದು, ಆಚೆಯಿಂದ ಪ್ರತಿ ಕಡೆನೂ ಗೋಪುರಗಳನ್ನು ರಂಧ್ರಮಯವಾಗಿ ಇಟ್ಕೊಂಡು ಅದರ ಮೂಲಕ ವೈರಿಗಳನ್ನು ನೋಡಿ ಯುದ್ಧವನ್ನು ಮಾಡೋಕ್ಕೆ ರೆಡಿ ಆಗ್ತಾಯಿದ್ರು. ಇವಾಗೇನೋ ಮೊಬೈಲ್ ಇದೆ, ನಾವು ನೀವು ಅಲ್ಲಿ ಮೆಸೇಜ್ ವಾಟ್ಸಪ್ಪಲ್ಲಿ ಇನ್ಸ್ಟಾಗ್ರಾಮಲ್ಲಿ ಹಾಯ್ ಹಲೋ ಅಂತಂದು ಮೆಸೇಜ್ ಮಾಡ್ಬೋದು. ಬಟ್ ಅವಾಗ ಹಂಗಿರಲಿಲ್ಲ, ಎಷ್ಟೊತ್ತಿದ್ರು ಅದರಿಂದನೇ ಸಂದೇಶಗಳನ್ನು ರವಾನೆ ಮಾಡಿ ಮುಟ್ಟಿಸ್ಬೇಕಾಗಿತ್ತು. ಸೊ ಬರ್ರಿ ಮುಂದೆ ಹೋಗೋಣ.
ಇವಾಗೆಲ್ಲ ಇಲ್ಲಿ ಬೆಳೆದಿರೋಂಥ ಹುಲ್ಲನ್ನ ಬೆಂಕಿ ಹಚ್ಚಿ ಸುಟ್ಟಾಕ್ಬಿಟ್ಟವ್ರೆ. ಆದರೆ ಅವಾಗಿನ ಕಾಲದಲ್ಲಿ ವೈರಿ ಪಡೆಗಳ ಸೈನಿಕರು ಸಿಕ್ಕರೆ ವೈರಿಗಳನ್ನ ಈ ಥರ ಸುಟ್ಟಾಕ್ಬಿಡ್ತಾ ಇದ್ರು. ಸೊ ಇವಾಗ ಇಲ್ಲಿ ಹುಲ್ಲನ್ನು ಸುಟ್ಟಾಕವ್ರೆ. ಎಷ್ಟು ಗಾತ್ರದ ಸೈನ್ಯ ಇದೆ, ಅವ್ರ ಸೈನ್ಯದ ಪ್ರಮಾಣ ಎಷ್ಟು ಮತ್ತು ಅವ್ರು ಯಾವ ರೀತಿಯಾಗಿ ಸಿದ್ಧತೆ ಮಾಡ್ಕೊಂಡು ಬಂದಿದ್ದಾರೆ ಅಂತಂದ ಇದರ ಮೂಲಕನೇ ನೋಡಿಕೊಂಡು ಅವರು ಕೂಡ ತಮ್ಮ ಸೈನ್ಯವನ್ನು ಬಲಪಡಿಸ್ಕೊಳ್ತಾ ಇದ್ರು. ಸೊ ಬನ್ನಿ ಮುಂದೆ ಹೋಗೋಣಂತ. ಸ್ನೇಹಿತರೆ, ಇವಾಗ ನಾವಿರುವಂಥ ಜಾಗ ಬಳ್ಳಾರಿ ಕೋಟೆ. ಇದನ್ನ ಬಳ್ಳಾರಿ ಗುಡ್ಡ, ಬಳ್ಳಾರಿ ಕೋಟೆ, ಬಳ್ಳಾರಿ ಬೆಟ್ಟ ಅಂತಲೂ ಕೂಡ ಕರೀತಾರೆ. ಈ ಬಳ್ಳಾರಿ ಕೋಟೆ ಎರಡು ಹಂತದಲ್ಲಿ ರಚನೆ ಆಗಿದೆ. ಒಂದು ಕೆಳಕೋಟೆ, ಮತ್ತೊಂದು ಮೇಲ್ಕೋಟೆ. ಈ ಕೆಳಕೋಟೆಯನ್ನ ಹೈದರಾಲಿ ನಿರ್ಮಾಣ ಮಾಡ್ತಾರೆ ಮತ್ತು ಮೇಲ್ಕೋಟೆಯನ್ನ ಹನುಮಪ್ಪ ನಾಯಕ ಅನ್ನೋರು ನಿರ್ಮಾಣ ಮಾಡ್ತಾರೆ. ಯಾವ ಟೈಮಲ್ಲಿ ನಿರ್ಮಾಣ ಮಾಡಿದ್ರು, ಯಾವ ಕಾರಣಕ್ಕಾಗಿ ನಿರ್ಮಾಣ ಮಾಡಿದ್ರು ಮತ್ತು ಯಾವ ರೀತಿಯಾಗಿ ನಿರ್ಮಾಣ ಮಾಡಿದ್ರು ಅನ್ನೋದನ್ನು ವಿಡಿಯೋದಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸ್ನೇಹಿತರೆ, ಇಲ್ಲಿ ಒಂದು ಅಬ್ಸರ್ವಿಂಗ್ ಪಾಯಿಂಟ್ ಏನಂದರೆ, ಈ ಕೋಟೆಯಲ್ಲಿ ರಕ್ಷಣೆ ಮಾಡೋಕೆ ಅಡ್ಡಗೋಡೆಯನ್ನು ಪ್ರತಿ ಕಡೆ ನಿರ್ಮಾಣ ಮಾಡಲಾಗಿದೆ. ಆ ಗೋಡೆಗೆ ಪ್ರತಿ ಕಡೆಯೂ ರಂಧ್ರಗಳನ್ನು ನಿರ್ಮಾಣಿಸಲಾಗಿದೆ. ಆ ರಂಧ್ರಗಳ ಕಾರ್ಯ ಏನಂದ್ರೆ, ವೈರಿ ಪಡೆಗಳು ಏನಾದರೆ ನಮ್ಮ ರಾಜ್ಯದ ಮೇಲೆ, ನಮ್ಮ ಸಂಸ್ಥಾನದ ಮೇಲೆ ದಾಳಿಗೆ ಮುಂದಾದರೆ ಆ ಒಂದು ರಹಸ್ಯವಾದ ರಂಧ್ರಗಳ ಮೂಲಕ ವೈರಿಗಳನ್ನು ನೋಡೋದೇ ಈ ಒಂದು ರಂಧ್ರದ ಪ್ರಮುಖ ಉದ್ದೇಶವಾಗಿತ್ತು. ಸೊ ಇದು ಕೂಡ ಒಂದು ಕೋಟೆಗೆ ಬಹಳ ಸಹಾಯಕವಾಗಿತ್ತು ಅಂತಲೇ ಹೇಳ್ಬೋದು. ಇದು ಅವರ ಒಂದು ಚಾಣಾಕ್ಷತೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಸೊ ಬರ್ರಿ, ಮುಂದೆ ಮುಂದೆ ಇನ್ನೂ ರೋಚಕವಾದ ಮಾಹಿತಿಗಳನ್ನು ನೀಡ್ತಾ ಹೋಗ್ತಾನೆ ಇರ್ತೀನಿ. ಇದಾಗುತ್ತೆ. ಸ್ನೇಹಿತರೆ, ನಾವಿವಾಗ ಮಾತಾಡ್ತಾ ಮಾತಾಡ್ತಾ ಕೋಟೆಯ ಮೇಲಿರೋ ಒಂದು ರಹಸ್ಯವಾದ ದ್ವಾರಕ್ಕೆ ಬಂದ್ಬಿಟ್ಟಿದೀವಿ. ನೋಡಿ ಸ್ನೇಹಿತರೆ, ಮೊದಲೆಲ್ಲ ಸೈನಿಕರು ಇದ್ರ ಒಳಗಡೆನೆ ಮಲಗ್ತಾ ಇದ್ರು. ಆದ್ರೆ ಕಾಲ ಬದಲಾದಂಗೆ ಇಲ್ಲಿ ನಮ್ ಜನ ಈ ಜಾಗವನ್ನ ಎಣ್ಣೆ ಹೊಡೆಯಕ ಉಪಯೋಗ ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಈ ರೀತಿಯಾಗಿ ಸೈನಿಕರು ಇಲ್ಲಿ ಇಲ್ಲೇ ಮಲಗ್ತಾ ಇದ್ರು, ಇಲ್ಲೇ ಸಾಮ್ರಾಜ್ಯವನ್ನ ಕಾಯ್ತಾ ಇದ್ರು. ಇಲ್ಲಿಂದ ಮುಂದೆ ಹೋಗೋಣ. ಈ ಕೋಟೆ ಸರಿಸುಮಾರು ಆರರಿಂದ ಏಳು ಎಕರೆ ವಿಸ್ತೀರ್ಣತೆಯಿಂದ ಒಳಗೊಂಡೈತಿ. ಸೊ ಭಾಳ ದೊಡ್ಡದಾಗಿದೆ. ಈ ಕೋಟೆಯನ್ನು ಸುತ್ತಾಡ್ಬೇಕಂದ್ರೆ ನೀವು ನೀರು ಮತ್ತು ಜೊತೆಗೆ ಏನಾದರೂ ತಿನ್ನೋಕ್ಕೆ ತಗೊಂಡು ಬರಲೇಬೇಕು. ಇಲ್ಲಿ ಸಿಂಗಲ್ಸ್ ಬರೋದಕ್ಕಿಂತ ಪ್ರೇಮಿಗಳೇ ಜಾಸ್ತಿ ಬರ್ತಾರೆ ಅಂತ ಇಲ್ಲಿ ಸ್ಥಳೀಯರು ಹೇಳ್ತಾ ಇದ್ರು. ಸೊ ಕರ್ಕೊಂಬರೋಕ್ಕೆ ನಮಗೂ ಯಾರಾದರೂ ಇರಬೇಕಲ್ಲ. ಸೊ ಎಲ್ಲರಿಗೂ ಜೊತೇಲಿ ಇಟ್ಕೊಂಡು ತಿರ್ಗಾಡೋಕ್ಕೆ ಅದೇನು ಆಧಾರ್ ಕಾರ್ಡಾ?
ಸೊ ನಾವು ಈ ರೀತಿಯಾಗಿ ಒಬ್ಬಂಟಿಯಾಗಿ ಒಂದಿನ ಈ ಊರಲ್ಲಿ ಇನ್ನೊಂದು ದಿನ ಬೇರೆ ಊರಲ್ಲಿ ತಿರುಗಾಡ್ತಾ ಇದ್ರೆ ನಮ್ಗೆ ಯಾರು ಬೀಳ್ತಾರೆ? ಸೊ ಇರಲಿ, ಬಿದ್ದರೂ ಕೂಡ ಅದನ್ನು ಮೇಂಟೆನೆನ್ಸ್ ಮಾಡೋಕೆ ನಮ್ಗೆ ಇವಾಗ ಟೈಮ್ ಇಲ್ಲ. ಸೊ ಜಸ್ಟ್ ಕಾಮಿಡಿ ಮಾಡಿದೆ. ಬನ್ನಿ, ಇಲ್ಲಿ ಮತ್ತೊಂದು ಕೋಟೆಯ ರಹಸ್ಯವಾದ ಒಂದು ಬುರ್ಜಿಗೆ ಬಂದಿದ್ದೀವಿ, ಅದನ್ನು ತೋರಿಸ್ತೀನಿ ಅಂತ ಯಾವ ರೀತಿ ಆಗಿದೆ ಅಂತ. ಸೊ ಗಾಯ್ಸ್, ಇಲ್ಲಿ ನೋಡಿ ಯಾವ ರೀತಿ ಆಗಿದೆ ಅಂತಂದು. ಇದು ಕೂಡ ಸೇಮ್ ಅದೇ ರೀತಿನೇ ರೀತಿಯಾಗಿದೆ. ಅವಾಗಲೇ ನಾನು ತೋರಿಸಿದ್ದು ಅದರಲ್ಲಿ ಒಂದು ಮಾತ್ರ ಇತ್ತು. ಸೊ ಇಲ್ಲಿ ಆಗಲ್ಲ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ವೀಕ್ಷಣಾ ಕಿಂಡಿಗಳನ್ನು ನಿರ್ಮಿಸಲಾಗಿದೆ. ಸೊ ಯಾಕೆ ಈ ರೀತಿಯಾಗಿ ಜಾಸ್ತಿ ನಿರ್ಮಾಣಿಸಲಾಗಿದೆ ಅಂದ್ರೆ, ಮುಂದೆ ನಿಮಗೆ ಕಾಣಿಸ್ತಾ ಇರ್ಬೋದು ಅಲ್ಲಿ ಬೆಟ್ಟ ಇದೆ. ಆ ಬೆಟ್ಟದಲ್ಲಿ ಯಾರಾದರೂ ವೈರಿಗಳು ಸಂಚಾಗ್ತಿದಾರ ಅಂತ ಹೇಳೋಕೆ ಈ ರೀತಿಯಾದಂಥ ಹೆಚ್ಚೆಚ್ಚಾಗಿ ಇಲ್ಲಿ ರಂಧ್ರಗಳನ್ನು ನಿರ್ಮಿಸಲಾಗಿದೆ. ಸೊ ಇಲ್ಲಿ ಕೋಟೆಯ ಮೇಲೆ ವೀಕ್ಷಣಾ ಗೋಪುರದ ಮೇಲೆ ಹತ್ತಕ್ಕೆ ಇಲ್ಲಿ ಮೆಟ್ಟಿಲುಗಳನ್ನು ಮಾಡಲಾಗಿದೆ. ಇವಾಗ ನಾವು ಹೋಗ್ಬೇಕಾಗಿರೋದು ಅಲ್ಲಿರುವಂಥ ವೀಕ್ಷಣಾ ಗೋಪುರಕ್ಕೆ. ಬನ್ನಿ ಹೋಗೋಣ ಸ್ನೇಹಿತರೆ. ಇವಾಗ ನಾವು ಇರುವಂಥ ಕೋಟೆ ಇರ್ಬೋದು ನಿಮಗೆ, ಇದೇ ಮೇಲ್ಕೋಟೆ. ಇದನ್ನು ವಿಜಯನಗರ ಸಾಮ್ರಾಜ್ಯದ ಸಾಮಂತ ದೊರೆಗಳಾದ ಹನುಮಪ್ಪವರು ನಿರ್ಮಿಸಿದ ಮೇಲ್ಕೋಟೆ ಇದು. ಸೊ ಮುಂದೆ ಮುಂದೆ ಬರ್ತಾ ಈ ಕೋಟೆಯನ್ನು ಹೈದರಾಲಿಯು ವಶಪಡಿಸ್ಕೊತಾನೆ.
Yeah.